ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಶನಿವಾರದ ದಿನದ ವಿಡಿಯೋ ಇದು. ಮಧ್ಯಾಹ್ನ ಆಗಿದೆ 12 ಗಂಟೆ. ಅಡುಗೆ ಮಾಡೋಣ ಅಂತೇಳಿ ಒಂದಷ್ಟು ಹಾಗಲ ಹಣ್ಣಾಗಿತ್ತು. ಹಾಗಲಕಾಯಿ ಚೆನ್ನಾಗಿ ಹಳದಿ ಬಣ್ಣ ಬಂದಮೇಲೆ ಕೊಯ್ದಿಟ್ಟಿದ್ದೆ. ಎಲ್ಲವೂ ಚೆನ್ನಾಗಿ ಹಣ್ಣಾಗಿದೆ. ಸಾಸಿವೆ ಮಾಡೋಣ ಅಂತೇಳಿ ಒಂದು ಹಳೆಯ ಕಾಲದ ಅಡುಗೆ, ತುಂಬ ರುಚಿಯಾಗತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯ ಒಂದು ಅಡುಗೆ ಇದು. ಎಲ್ಲ ತುಂಬ ಚೆನ್ನಾಗಿ ಹಣ್ಣಾಗಿತ್ತು. ಬೀಜಗಳನ್ನಷ್ಟೇ ತೆಗೆದಿಟ್ಟಿದ್ದೇನೆ, ಮತ್ತೆ ಬಳ್ಳಿಯನ್ನು ಮಾಡೋಣ ಅಂಥೇಳಿ. ಮಳೆಗಾಲ ಮುಗಿದ ತಕ್ಷಣ ಬೀಜಗಳನ್ನೆಲ್ಲ ನೆಡೋದ್ರಿಂದ ಮತ್ತೆ ವರ್ಷ ಪೂರ್ತಿ ಈ ಒಂದು ಹಾಗಲಕಾಯಿಗಳನ್ನು, ಹಾಗಲ ಹಣ್ಣುಗಳನ್ನು ನಾವು ಪಡಿಬೋದು. ಪುಟ್ಟ ಪುಟ್ಟ ಹಾಗಲಕಾಯಿ ಇದು, ಹಳ್ಳಿಯ ಒಂದು ಹಾಗಲಕಾಯಿ ಅಂತಲೇ ಹೇಳ್ಬೋದು. ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಕೊಯ್ದಿಟ್ರು ಕೂಡ ಬೇಗ ಕೊಳೆತು ಹೋಗಲ್ಲ. ಪೇಟೆಯಿಂದ ತಂದಿರುವಂಥ ಹಾಗಲಕಾಯಿ ಆದರೆ ಒಂದೆರಡು ದಿನ ಅಷ್ಟೇ ಉಳಿಯುತ್ತೆ, ಆಮೇಲೆ ಎಲ್ಲೋ ಕೊಳೆತು ಹೋಗುತ್ತೆ. ಇದು ಹಾಗಲ್ಲ, ತುಂಬ ದಿನಗಳ ಕಾಲ ಇರುತ್ತೆ ಮತ್ತು ತುಂಬ ಹೆಚ್ಚಿನ ಫಸಲನ್ನು ಕೊಡುವಂತಹ ಒಂದು ಬಳ್ಳಿ ಇದು. ಎಲ್ಲ ಹಣ್ಣುಗಳನ್ನು ಚೆನ್ನಾಗಿ ತೊಳೆದು ಬೇಯಿಸೋದಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ತಾ ಇದ್ದೇನೆ ನಾನಿಲ್ಲಿ, ಹೆಚ್ಚಿಗೆ ನೀರನ್ನು ಹಾಕಿಲ್ಲ. ಯಾಕೆಂದರೆ ಮಜ್ಜಿಗೆನೆಲ್ಲ ಹಾಕಬೇಕಾಗತ್ತೆ, ತುಂಬ ಏನು ಬೇಕಾಗಲ್ಲ ಅಲ್ವಾ. ಹಾಗಾಗಿ ಹಾಗೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ಸ್ವಲ್ಪ ಸಿಹಿ ಸಿಹಿ ಆದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೋಳುಗಳು ಸಪ್ಪೆ ಸಪ್ಪೆ ಆಗದೆ ಇರಲಿ ಅಂತೇಳಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದರೆ ಆಯಿತು. ಹಾಗೆ ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಸಾಸಿವೆ ಕಾಳನ್ನು ಸ್ವಲ್ಪ ಹೆಚ್ಚಿಗೆ ಹಾಕಿದ್ದೇನೆ. ಅರಿಶಿನವನ್ನು ಹಾಕಿದ್ದೇನೆ. ಹಾಗೆ ಸೂಜಿ ಮೆಣಸನ್ನು ಹಾಕಿದ್ದೇನೆ. ಸೂಜಿ ಮೆಣಸಿನ ತೊಟ್ಟಿನ ಸಮೇತ ಹಾಕಿದ್ದೇನೆ. ತೊಟ್ಟಿನ ಸಮೇತನ ಹಾಕೋದಕ್ಕೆ ಆಲಸ್ಯ ಕಾರಣ ಅಲ್ಲ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ ಸೂಜಿ ಮೆಣಸಿನ ತೊಟ್ಟು. ಹೃದಯ ಸಂಬಂಧಿ ಕಾಯಿಲೆಗಳನ್ನೆಲ್ಲ ಬರದಂತೆ ತಡೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸೂಜಿ ಮೆಣಸಿನ ತೊಟ್ಟನ್ನು ಸಹ ಹಾಕಿದ್ದೇನೆ. ಎಲ್ಲವನ್ನು ನುಣುಪಾಗಿ ರುಬ್ಕೊಂಡಿದ್ದೇನೆ. ಸಾಸಿವೆ ಕಾಳನ್ನು ಸ್ವಲ್ಪ ಹೆಚ್ಚಿಗೆ ಹಾಕಿದ್ದೇನೆ, ಯಾಕೆಂದರೆ ಸಾಸಿವೆ ಕಾಳು ಪಿತ್ತವನ್ನೆಲ್ಲ ಕಡಿಮೆ ಮಾಡುವಂಥದ್ದು. ಹಾಗಾಗಿ ತೆಂಗಿನ ತುರಿ, ಸಾಸಿವೆ, ಸೂಜಿ ಮೆಣಸು ಹಾಗೂ ಅರಿಶಿನವನ್ನು ಹಾಕಿ ಚೆನ್ನಾಗಿ ನುಣುಪಾಗಿ ರುಬ್ಬಿ ಒಂದೈದು ನಿಮಿಷ ಬೇಯಿಸಿ ತಣ್ಣಗಾಗಿಸಿಕೊಂಡಂತಹ ಹಾಗಲಕಾಯಿ ಹೋಳುಗಳಿಗೆ ಸೇರಿಸಿದ್ದೇನೆ. ಸ್ವಲ್ಪ ಮಜ್ಜಿಗೆಯನ್ನು ಹಾಕಿದ್ದೇನೆ. ಸ್ವಲ್ಪ ಸಪ್ಪೆ ಸಪ್ಪೆ ಮಜ್ಜಿಗೆ ಅಲ್ಲ, ಸ್ವಲ್ಪ ಹುಳಿಯಾದಂತಹ ಮಜ್ಜಿಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲವಾದರೆ ಸ್ವಲ್ಪ ಮಜ್ಜಿಗೆಯನ್ನು ಹಾಕಿ ಹಾಗೆ ಲಿಂಬೆ ರಸವನ್ನು ಕೂಡ ಸೇರಿಸಬಹುದು. ಹುಳಿ ಸಾಕಾಗಿಲ್ಲ ಅಂತಂದರೆ ಸ್ವಲ್ಪ ಹುಳಿ ಹುಳಿ ಕೂಡ ಆಗಬೇಕು. ಹುಳಿ, ಸಿಹಿ, ಖಾರ ಎಲ್ಲವೂ ಆದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಧ್ಯಾಹ್ನದ ಅಡುಗೆ ಆಯಿತು. ಸ್ವಲ್ಪ ಬಿಸಿಲು ಬಂದಿತ್ತು, ಹಾಗಾಗಿ ಪ್ರತಿದಿನ ಈಗೊಂದಷ್ಟು ತಿಂಗಳುಗಳಾಯಿತು ಪ್ರತಿದಿನ ಸಾಂಬಾರು ಬೇಜಾರು ಬಂದುಬಿಡುತ್ತೆ ಹಳ್ಳಿಗರಿಗೆ. ಹಾಗಾಗಿ ಇವತ್ತು ಮಾಡೋಣ ಅಂತೇಳಿ ಚಟ್ನಿಯನ್ನು ಮಾಡಿದ್ದೆ. ಬೀಟ್ರೂಟಿನ ಚಟ್ನಿ ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಾಗಲಕಾಯಿ ಚಟ್ನಿ ಕೂಡ ಮಾಡಿದ್ದೇನೆ. ಹಾಗಲಕಾಯಿಯ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದರ ರೆಸಿಪಿನ ಇನ್ನೊಂದಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಹಾಗೆ ಈಗಾಗಿದೆ 4 ಗಂಟೆ. ಇವತ್ತು ಶನಿವಾರ ಆಗಿರೋದ್ರಿಂದ ಮಕ್ಕಳೆಲ್ಲ ಮನೆಯಲ್ಲೇ ಇದ್ದರು. ಅವರಿಗೋಸ್ಕರ ಏನಾದರೂ ತಿಂಡಿ ಮಾಡೋಣ ಅಂತ ಅನ್ನಿಸ್ತು. ಮಿಸಲ್ ಬಾಜಿಯನ್ನು ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ತುಂಬ ಇಷ್ಟವಾದಂಥದ್ದು ಇದು. ಹಾಗಾಗಿ ಒಂದಷ್ಟು ದಿನ ಆಯಿತು ಇದನ್ನು ಮಾಡಿದ್ದೇನೆ. ಗಣೇಶ ಚತುರ್ಥಿಯ ಸಮಯ ಆಗೋದ್ರಿಂದ ಎಲ್ಲ ತಿಂಡಿಗಳಿದ್ವು.
ಹಾಗಾಗಿ ಮಾಡಿರಲಿಲ್ಲ. ಇವತ್ತು ಮಾಡ್ತಾ ಇದ್ದೇನೆ. ಮತ್ತು ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭ ಕೂಡ. ಶಂಕರಪೋಳೆ ಹಾಗೆ ಖಾರನೆಲ್ಲ ಮಾಡಿಟ್ಕೊಂಡ್ಬಿಟ್ರೆ ಬೇಗ ಮಾಡ್ಬೋದು, ಬೇಗ ಆಗುವಂಥ ಒಂದು ತಿಂಡಿ ಇದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಕಡೆ ಹೋಗಬೇಕಿತ್ತು ಇವತ್ತು, ತುಂಬ ದಿನದ ನಂತರ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅನ್ನೋದನ್ನೆಲ್ಲ ನೋಡೋದಕ್ಕೂ ಮುನ್ನ ಸ್ನೇಹಿತರೆ, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಹಳ್ಳಿಯ ಜೀವನ, ಹಳ್ಳಿಯ ಬದುಕೆಲ್ಲ ಇಷ್ಟ ಆಗುತ್ತೆ ಅಂತಾದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೆಯಲ್ಲ ಅಂತ ಅಂದ್ಕೋತೇನೆ. ತುಂಬ ವರ್ಷಗಳಾಗಿತ್ತು ನಾನು ಅಲ್ಲಿಗೆ ಹೋಗ್ದೇನೆ. ಇವತ್ತು ಸ್ವಲ್ಪ ಮಳೆ ಕೂಡ ಕಡಿಮೆ ಇದೆ ಅಂತೇಳಿ ಹೋಗಿ ಬರೋಣ ಅಂತ ಅನ್ನಿಸ್ತು. ಶನಿವಾರ ಆಗಿರೋದ್ರಿಂದ ರಜೆ ಕೂಡ ಇತ್ತು ಇವರಿಗೂ ಕೂಡ, ಹಾಗಾಗಿ ನಾವೆಲ್ಲ ಹೊರಟಿದ್ದೇವೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮಲೆನಾಡಿನ ಮಳೆಗಾಲದ ಹಳ್ಳಿಗರ ಅಂಗಳದಲ್ಲಿ ಕಂಗೊಳಿಸುವಂತಹ ಒಂದಷ್ಟು ಹೂವಿನ ಗಿಡಗಳನ್ನು ನೋಡೋದಕ್ಕೋಸ್ಕರ ಬಂದಿದ್ದೇವೆ. ಕಣ್ಮನ ತಂಪನಿಸುವಂತಹ ಒಂದು ಸುಂದರ ದೃಶ್ಯ ಇದು. ನಾವಿಲ್ಲಿ ಇವರ ಅಜ್ಜನ ಮನೆಗೆ ಬಂದಿದ್ದೇವೆ, ಅಗ್ಗಾಶಿಮನೆಯ ಜಯಕ್ಕನ ಮನೆಗೆ ಬಂದಿದ್ದೇವೆ. ಭಗವಂತನ ಸೃಷ್ಟಿಯೋ ಅಥವಾ ಪ್ರಕೃತಿಯ ಮಾಯೆಯೋ ಅಥವಾ ಇಂತಹ ನಿಸ್ವಾರ್ಥವಾಗಿ ಯಾವುದೇ ಒಂದು ಆರ್ಥಿಕ ಫಲಾಪೇಕ್ಷೆ ಇಲ್ಲದೇನೆ ಒಂದಷ್ಟು ಸಸ್ಯ ಸಂಕುಲಗಳನ್ನು, ಹೂವಿನ ಗಿಡಗಳನ್ನು ಉಳಿಸಿಕೊಂಡು ಹೋಗಬೇಕು ಅನ್ನುವಂತಹ ಇಂತಹವರ ಮನದ ಒಂದು ತುಡಿತದ ಫಲವೋ ಏನೋ, ಹಲವಾರು ಬಗೆಯ ಹೂ ಗಿಡಗಳನ್ನು ನೋಡ್ಬೋದು. ಅದರಲ್ಲೂ ಹೆಚ್ಚಿನದಾಗಿ ಡೇರೆ ಗಿಡ, ಹಲವು ಬಣ್ಣದ ಹೂ ಗಿಡಗಳನ್ನು ಮಾಡಿದ್ದಾರೆ, ಡೇರೆ ಗಿಡಗಳನ್ನ ಮಾಡಿದ್ದಾರೆ. ಹೆಸರಂತೂ ನಂಗಂತೂ ಬರಲ್ಲ, ತುಂಬ ಬಗೆಯ ಹೆಸರುಗಳನ್ನ ಹೇಳಿದ್ರು ಅವರು. ಒಂಥರ ಈ ಡೇರೆವನ ಅನ್ನೋದು ಸೌಂದರ್ಯ ಸಮರಕ್ಕೆ ಸಜ್ಜಾದಂತೆ ಅನಿಸ್ತಾ ಇತ್ತು. ಒಂದಕ್ಕಿಂತ ಒಂದು ಚಂದವಾಗಿ ಸುಂದರವಾಗಿ ಅರಳ್ಕೊಂಡಿರುವಂಥ ಹೂವುಗಳು. ಇನ್ನೂ ಬಹಳಷ್ಟು ಹೂಗಳಿದ್ವಂತೆ. ನಾವು ಹೋಗೋ ಮೊದಲನೇ ದಿನ ಒಂದಷ್ಟು ಹೂಗಳನ್ನು ಸ್ವರ್ಣವಲ್ಲಿ ಶಾರದೆಯ ಮುಡಿಗೇರಿಸೋದಕ್ಕೆ ಕೊಯ್ದಿದ್ರಂತೆ. ಹಾಗೆ ಶನಿವಾರದ ದಿನದ ಅನಂತ ಚತುರ್ದಶಿಯ ದಿನದ ಅನಂತನ ಪಾದಗಳಿಗೊಂದಷ್ಟು ಹೂಗಳು, ಹೀಗಾಗಿ ಒಂದಷ್ಟು 100-200 ಹೂಗಳ ಒಂದು ಖಾಲಿತನ. ನನಗೇನು ಹಾಗನ್ನಿಸ್ಲಿಲ್ಲ, ಯಾಕೆಂದರೆ ನಾನು ಇಷ್ಟೊಂದು ಹೂಗಳನ್ನ ನೋಡಿದ್ದು ಇದೇ ಮೊದಲನೇ ಬಾರಿ. ಈ ವರ್ಷವಂತೂ ಎಲ್ಲರೂ ಕೂಡ ಇದೇ ಮೊದಲ ಬಾರಿ ಅಂತ ಅಂದ್ಕೋತೇನೆ. ಯಾಕೆಂದರೆ ಮಳೆಯ ಒಂದು ಕಾರಣದಿಂದ, ಗಾಳಿ ಮಳೆಯ ಕಾರಣದಿಂದ, ಅತಿಯಾದಂತಹ ಮಳೆಯ ಕಾರಣದಿಂದ ಯಾರ ಮನೆಯಲ್ಲೂ ಅಷ್ಟೊಂದು ಡೇರೆ ಹೂವು ಅರಳೋದಕ್ಕೆ ಬಿಟ್ಟಿಲ್ಲ. ತುಂಬ ಶ್ರಮ ವಹಿಸಿದಂತಹ ಇಂಥವ್ರು ಒಂದಷ್ಟು ಜನರ ಮನೆಯಲ್ಲಿ ಹೂವಾಗಿರ್ಬೋದು ಅಷ್ಟೇ. ನಾನಂತೂ ಇದೇ ಮೊದಲನೇ ಬಾರಿ ಇಷ್ಟೊಂದು ಹೂಗಳನ್ನ ನೋಡ್ತಾ ಇರೋದು. ಒಂಥರ ಕಣ್ಣು ಮನ ತಂಪನಿಸುವಂತಹ ರೀತಿ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗೆ ಚಹಾ ಕುಡಿಯೋದಕ್ಕೆ ಬಂದಿದ್ದೀವಿ. ಇಲ್ಲಿ ತುಂಬ ಬಗೆಯ ತಿಂಡಿಗಳಿದ್ವು, ಚಕ್ಕುಲಿ, ಕರ್ಜಿಕಾಯಿ ಎಲ್ಲವೂ ಇತ್ತು. ಗಟ್ಟಿ ವಡೆ ಸೂಪರಾಗಿತ್ತು, ಎಲ್ಲವೂ ಕೂಡ ಸೂಪರಾಗಿತ್ತು. ಚಕ್ಲಿ ಅಂತೂ ಯಾವತ್ತೂ ಮರೆಯೋ ಹಾಗಿಲ್ಲ, ಅಷ್ಟು ಚೆನ್ನಾಗಿತ್ತು, ತುಂಬ ಗರಿ ಗರಿಯಾಗಿತ್ತು. ರೆಸಿಪಿ ಕೂಡ ಕೇಳ್ಕೊಂಬಂದಿದ್ದೇನೆ, ನೋಡಬೇಕು ನಾನು ಒಂದಿನ ಮಾಡಿ ಟ್ರೈ ಮಾಡಿ ಹೇಗಾಗತ್ತೆ ಅಂತೇಳಿ. ತುಂಬ ಖುಷಿಯಿಂದ ಕಳೆದಿದ್ದೀವಿ ಇವತ್ತಿನ ದಿನವನ್ನು. ಇಷ್ಟೊಂದು ಡೇರೆ ಹೂಗಳನ್ನ ನೋಡಿದ್ದು ನಾನಂತೂ ಇದೇ ಮೊದಲನೇ ಬಾರಿ. ಒಂಥರ ಕಣ್ಮನವೆಲ್ಲ ತಂಪು ಅನ್ನಿಸ್ತು. ಅಲ್ಲೇ ಹತ್ತಿರದಿಂದ ನೋಡಿದರೆ ಈ ಹೂವಿನ ಬಣ್ಣವೆಲ್ಲ ಇನ್ನೊಂದು ಥರ ಕಾಣಿಸುತ್ತೆ. ಪ್ರತ್ಯಕ್ಷವಾಗಿ ನೋಡಬೇಕು ಅಥವಾ ಕ್ಯಾಮ್ರಾದಲ್ಲಿ ಫೋಟೋಗಳನ್ನ ಸರಿಯಾಗಿಸಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಟ್ಟಿನಲ್ಲಿ ಇವತ್ತಿನ ದಿನವಂತೂ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಹೀಗಿತ್ತು ನನ್ನ ಆ ದಿನ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು.